ಆತ್ಮೀಯರೇ ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು mirle Manjunath. ಆತ್ಮೀಯರೇ ನಮಸ್ಕಾರ. ಧಾರ್ಮಿಕ ಆಚರಣೆಗಳು ನಮ್ಮಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದ ಒಂದು ಸಂಪ್ರದಾಯ. ಈ ಧಾರ್ಮಿಕ ಆಚರಣೆಗಳು ನಮಗೆ ಮೂಢನಂಬಿಕೆಗಳಲ್ಲ. ಏಕೆಂದರೆ ದುಷ್ಟ ಶಕ್ತಿಗಳೆಂದೇ ಹೇಳುವಾಗ ದೈವ ಶಕ್ತಿಗಳನ್ನು ಕೂಡ ನಾವು ನಂಬುತ್ತೀವಿ. ಆ ದುಷ್ಟಶಕ್ತಿಗಳಾಗಬಹುದು ನಮಗೆ ಒದಗಿ ಬಂದಂತಹ ಕಷ್ಟ ಕಾರ್ಪಣ್ಯಗಳಿಂದ ದೇವರ ಮೊರೆ ಹೋಗುವುದನ್ನು ನಾವು ಆಚರಣೆಗಳ ಮೂಲಕ ಪರಿಹರಿಸಿಕೊಳ್ಳುತ್ತೇವೆ. ಈ ಆಚರಣೆಗಳ ಮೂಲಕ ಪರಿಹರಿಸುವ ಒಂದು ಹಬ್ಬವನ್ನು ಮಡಿವಾಳ ಸಮಾಜದ ಬಂಧುಗಳು ಇತ್ತೀಚೆಗೆ ಅಕ್ಕಿಹೆಬ್ಬಾಳು ಗ್ರಾಮದಲ್ಲಿ ಕುಲಬಾಂಧವರೊಂದಿಗೆ ಮತ್ತು ತಮ್ಮ ಬಂಧು ಬಾಂಧವರೊಂದಿಗೆ ಧಾರ್ಮಿಕ ವಿಧಿವಿಧಾನಗಳ ಆಚರಣೆಗಳ ಮೂಲಕ ಲಕ್ಕಮ್ಮ ಲಕ್ಷ್ಮೀದೇವಿ ಎಂಬ ದೇವರನ್ನು ಕರೆಯುವುದರ ಮೂಲಕ ಆಚರಣೆಯನ್ನು ಅದ್ಧೂರಿಯಾಗಿ ನೆರವೇರಿಸಿದರು. ಈ ಒಂದು ಆಚರಣೆಯನ್ನು ನಾವು ನೋಡೋಣ.
ಆ ಹೂವಲ್ಲ ಸಾವಂತಿಗೆ ಹೂವು ಅಲ್ಲ, ಇದು ಬಿಳಿ ಹೂವು ಕಾಕಡ ತಂದು ಹೂಬತ್ತಿ ಇದೆಲ್ಲ ಇಲ್ಲೇ ಅದಕ್ಕೆ.
ಏನ್ ಮಾಡ್ತಾ ಇದ್ದೀರಿ ನೀವು?
ನೀನ್ ನೀನ್ ಹೇಳವ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಎಲ್ಲ ಸರಿನಾ? ಏನ್ ಸರಿನಾ? ಆ, ಏನು ಏನ್ ಮಾಡ್ತಾ ಇದ್ದೀರಿ?
ಕರ್ಪೂರ ಕೊಡ್ತೀನಿ, ಕರ್ಪೂರ ಕೊಡ್ತೀನಿ, ಯಾರಿಗೂ ಗೊತ್ತಿಲ್ಲ.
ಆ, ಆ, ಒಂದ್ ಮಾಡ್ತಾ ಇದ್ದೀರಿ, ಒಂದ್ ಬಿಡ್ತಾ ಇದ್ದೀರಿ. ಎಲ್ಲ ಯಾರು ಇಲ್ಲ ಇಲ್ಲಿ. ಗುಡ್ಡಪ್ತೀರಿ, ಯಾರು ಕಾಣಿಸ್ತಾ ಇದ್ದೀರಿ? ಏನ್ ಮಾಡ್ತಾ ಇದ್ದೀರಿ ನೀವು?
ಗುಂಡುಗಳು ಬಂದಿಲ್ವಲ್ಲ, ಶಾಂತಿ ಹಾಕವ, ಶಾಂತಿ ಹಾಕು. ನೀನೇ ಶಾಂತಿ ಹಾಕ್ಲಿಲ್ಲ ಅಂದ್ರೆ
ಆ,
ಕೇಳು ಕೇಳು, ಗುಂಡುಗಳು ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋದು?
ಯಾಕೆ?
ಯಜಮಾನ್ರುಗಳು ನೋಡ್ಬೇಕು, ಗುಂಡುಗಳು ಬರ್ಲಿಲ್ಲ ಅಂದ್ರೆ.
ಒಪ್ಪದಲ್ಲ ಯಾರು?
ಸಮಾಧಾನ ಆಗಮ್ಮ, ಸಮಾಧಾನ ಆಗು, ಸಮಾಧಾನ ಆಗಮ್ಮ. ಬರ್ತಾರೆ ಬರ್ತಾರೆ, ನೀನೇ ಕರೆಸ್ಕೋಬೇಕು ಎಲ್ಲ.
ಎಲ್ಲ ತಪ್ಪು, ಎಲ್ಲ ತಪ್ಪು.
ಆ, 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 ಯಾರು ಇಲ್ಲ.
ಏನ್ ತಪ್ಪಾಗೈತ
ಗುಡ್ಡಾಕ್ತಾರಿಲ್ಲ, ತಾಕ್ತಾ ಇದೀರಿ, ಏನ್ ಮಾಡ್ತಾ ಇದೀರಿ ನೀವು? ಆ,
ತಮ್ಟಾರು
ತಾಯಿ, ಎಲ್ಲಾನು
ಆ,
ಗುಡ್ಡಾಕ್ತಿರು ಹಿರಿಯವ್ರು ಹೇಳ್ಬೇಕು.
ಮಾಡಿದ್ದೀವಿ.
ಆ, ಆ, ಆ.
ಅವರು ಬರ್ದೇ ನಾವೇನು ಮಾಡೋಕ್ಕಾಗ ತಾಯಿ? ನಾವೆಲ್ಲಾನು ಹೇಳಿದ್ದೀವಿ.
ಒಪ್ಪಡೋರು ಯಾರು?
ಆ ಎಲ್ಲಾನು ಮಾಡಿದ್ದೀವಿ ನಾವು.
ಒಪ್ಪಡಿದಾರೆ ಯಾರು? ಕರ್ಸಿ ಮನೆ ತೊಳಿತೀನಿ, ಮನೆ ತೊಳಿತೀನಿ, ಎಲ್ಲ ಬಿಡಲ್ಲ, ನಾನ್ ಬಿಡಲ್ಲ ಮನೆ ತೊಳೆಯೋದು.
ಆ ತೊರಿಲಿ ಅವ್ರನ್ನ, ತೊರಿಲಿ ತಾಯಿ. ತೊಳಿತೀನಿ ಅಮ್ಮ, ತೊಳಿಲೇಬೇಕು ತಾಯಿ ನೀವು.
ನಾವೇ ಸೂಕ್ಷ್ಮ ನೋಡಿಲ್ಲ.
ನಾವು ಒಂದು ಒಂದು ತಪ್ಪು ನಪ್ಪು
ನಿಮ್ಮ ಜಾತಿ ಮಾತಾಡಿ, ಸೂಕ್ಷ್ಮ ನೋಡಿ.
ಅಲ್ಲಿ ಆ ತಾಯಿನೇ ತೋರ್ಲಿ,
ಓಡೋ ಇಲ್ಲ, ಸೂಕ್ಷ್ಮ ನೋಡ್ಕೋ.
ತೋರ್ಲಿ ತಾಯಿ.
ಮಾಡ್ತಾ ಇದ್ದೀರಿ, ಏನ್ ಮಾಡಿದಿರಿ? ದೇವ್ರಿಗೆ ಹಾಕಿದ್ದೀರ ಅದಕ್ಕೆ ನನ್ಗೆ ನನ್ಗೆ ಹೇಗೆ ಹಾಕಿದ್ದೀರ ನೀವು? ಆ? ಏನ್ ಮಾಡಿದಿರಿ ನೀವು? ಆ? ಒಂದ್ ಮಾಡ್ತಾ ಇದೀರಿ, ಒಂದ್ ಬಿಡ್ತಾ ಇದೀರಿ. ಮಾಡೋದು ಏನ್ ಲಕ್ಷಣ ಇದು?
ಏನ್ ಹೇಳಮ್ಮ,
ಆ?
ತಾಯಿ, ಅವ್ರಿಗದು ಅರಿವಿಲ್ಲ ತಾಯಿ.
ಮಾಡ್ತೀವಿ ಅನ್ನಿ. ಗುಡ್ರು ಇಲ್ಲ, ಟಂಪ್ಯಾರು ಇಲ್ಲ.
ಏ, ನೀನ್ ಹೇಳ್ಬೇಡ, ನೀನ್ ಹೇಳ್ಬೇಡ, ನಿಂದೆ ತಪ್ಪು ಇಲ್ಲ, ನಿಂದೆ ತಪ್ಪು. ಹ್ಮ್ ಎಲ್ಲ ನಿಂದೆ ತಪ್ಪು. ಹ್ಮ್
ನೀನ್ ಮಾಡಿಸ್ಕೊಳವ.
ತಾಯಿ.
ಯಾಕೆ ಬಂದೆ ತಾಯಿ ಕಾಕಳ್ಳ ಎಡಗೆ? ಬೇಕಾದ ಬಿದ್ದಿದ ಮೈ ತುಂಬ ಒಡವೆ, ಮಂಗೆ ಬರ್ಸಿ ಬಹು ಶೃಂಗಾರದಲ್ಲಮ್ಮ. ಪೂಜೆ ನಗೊಂಡೆ ತಳತಳನೆ ಒಳೆಯುವ ಸಜ್ಜಿಗೆ ನೆರಳಲ್ಲಿ.
ದುಡಿಬೇಕು, ಇದ್ ಮಾಡ್ಕೊಂಡು ಕುಂತ್ಕೊಂಡ್ರೆ ಕುಣ್ಕೊಂಡೇ ಇದ್ದೆ ಅಲ್ಲ, ಹಂಗೆ ಬಿಟ್ಟು ಹೋಯ್ತಾ ಅಷ್ಟೇ.
ಅಲ್ಲ ಕಣಮ್ಮ, ಮುಂದಮ್ಮನ ನೀನು ಬಾಯಿ ಮುಟ್ ಮಾತಾಡಕ್ಕಿಲ್ವ ನೀನು?
ಲಕ್ಷ್ಮೀದೇವಿ ಅಂದ್ರೆ ಅಡ್ಕೆ ಜಲ್ಲರ್ಕೊಂಡು ಎಂತ ಇದು ಕಳೋದಲ್ಲಿ ಬರ್ಬೇಕು, ಎಂತ ನೀನು ಮಾತಾಡ್ಬೇಕು, ಏನು ಮಾತಾಡ್ದಾನೆ ನೀನು ಮೋನ್ನಾಗಿದ್ಬಿಟ್ರೆ?
ಇವರು ನೀನ್ ಹೇಳ್ತಾವ್ರೆ ನೋಡು, ನಿನ್ಗೆ ಗೌರವದು, ನನ್ಗೆ ಏನಿಲ್ಲ ಕಣ. ನಾನ್ ಬರ್ಸಾಗೈತೆ, ವಚನ ಕೊಟ್ಟೆ, ನಿನ್ನಿಂದ ನನ್ನ ಹೆಸರು ಹಾಳು, ಈ ತಾಯಿ ಹೆಸರು ಹಾಳು.
ಅವಮ್ಮನ್ನ ಅಮ್ಮ ಅವನ್ನ ಕುಣಿತಾಳೆ, ಮೆರಿತಾಳಪ್ಪ ಅಮ್ಮ. ನಿಮ್ಮ ಅಣ್ಣಯ್ಯ ನಿಮ್ಮ ಅಕ್ಕ ಎಲ್ಲ ಬಂದವ.
ಬರ್ಬೇಕು, ವಚನ ಕೊಡ್ಬೇಕು, ಹೋಯ್ತಾ
ತೊಂದ್ರೆ ಇಲ್ಲ.
ನೀನ್ ಅಣ್ಣ ಬಂದಲ್ಲ, ಅಣ್ಣನ ಜೊತೆ ಕುಣ್ಕೊಂಡು
ಇರ್ಬೇಕು. ನಿನ್ಗ
ಕೊಡಿ ನೀನ್
ಇನ್ನು ಮೌನ ಔಟ್ರಾಗಮ್ಮ ನೀನು.
ಕೇಳ್ಕೊ, ನಾನ್ ಕೊಡ್ತೀನಿ.
ಓ ನಿಮ್ಮ ಅಣ್ಣನ ಜೊತೆ ಹೋಗಿ ಕುಣಿ, ಏನ್ ಮನ್ಸತ್ರ ಬೇಡ, ಕುಣಿ ನಿಮ್ಮ ಅಣ್ಣನ ಜೊತೆ ಹೋಗಿ ಕುಣಿ, ನಿಮ್ಮ ಅಣ್ಣನ ಜೊತೆಲೆ ಅಕ್ಕ ತಂಗಿಯರೆಲ್ಲ ಅವರ
ಬಾ, ಒಬ್ಬೊಬ್ರು ಹೇಳ್ರ ಮರೆಯೋ.
ಸಣ್ಣ ಕುಣ್ಕೊಂಡು ಕೂತಾಳೆ
ಕುಣಿದಾರೆ, ಇನ್ನೆಂತ ನೀನು ಕುಣಿದೆ ನೀನು?
ವಚನ ಕೊಡ್ತಾ ಇರ್ಬೇಕು, ಅಲ್ಲಿ ಗಂಟ ಬಿಡಲ್ಲ.
ಬರ್ಬೇಕು ಅಣ್ಣನ ಜೊತೆ, ಅಣ್ಣನ ಬಂದಿಲ್ವ ಅಲ್ಲಿ?
ಹೇಳೋ, ಏನಾದ್ರೂ ತಪ್ಪಾಗಿದ್ರೆ ಅದನ್ನೂ ಹೇಳ್ಕೊ.
ಒಂದ್ ಜ್ಯೋತಿ ಬೆಳಗುತ್ತೆ ನೀವು ತೆಪ್ಪ.
ಒಂದ್ ಕಲ್ಪನೆ ಹಚ್ಬಿಟ್ಟು ಇದೊಂದು ಮಾಡೋಣ, ದೀಪಾಸನ ಯಜಮಾನ್ರುಗಳ.
ಎಲ್ಲಪ್ಪ
ತಾಡ್ಲ ಒಂಚೂರು ಅವ್ರು ಹೇಳಗಂಟ ನೀನೇ ಮೊದ್ಲಾಗಿ ಹೇಳ್ತಾ ಇದೀಯಪ್ಪ.
ಒಂದು ಜ್ಯೋತಿ ಬೆಳಗಿ.
ಇದು ಹಂಗೆ ಆಯ್ತಪ್ಪ, ಇವನ್ಗೆ ಬಂದ್ರು ಸರ್ ಆಯ್ತು ಆಮೇಲೆ ಅವ್ರು ಹೇಳ್ದಾಗ ಹೇಳ್ಕೊ.
ಒಂದ್ ಬೆಳಗ್ಬಿಟ್ಟು ಏನೇ ತಪ್ಪಿದ್ರೆ
ನಾನ್ ಅರಿವು ಮಾಡಿ ನಾನ್ ನೆರವೇರಿಸ್ತೀನಿ.
ಕರ್ಪೂರ ಹಚ್ಚಿ ತಪ್ಪು ನಪ್ಪು ಕಟ್ಕೊಳ್ರ.
ಕರ್ಪೂರ ಹಚ್ಬಿಡಿ, ಯಾರು ತಪ್ಪಿದ್ರೆ ಇದ್ ಮಾಡಪ್ಪ ಅನ್ಬಿಟ್ಟು.
ಯಾರಪ್ಪ ಹಿಂದಿನ ಮೇಕೆ ಬಸವ? ಯಾರು ಹಿಂದೆ?
ಹಿಂದೆ ಹಿಂದೆ ಹಿಂದೆ
ಯಾರು ಬಸವ?
ಹಿಂದೆ ದೇವಸ್ಥಾನದ ಪೂಜೆ ಮಾಡ್ತಿದ್ ಬಸವ ಯಾರು? ಅಲ್ಲ, ಯಜಮಾನ್ರು ಕಣ, ಯಜಮಾನ್ರು
ಕತ್ಲೆ ಮಾಡಿದ್ಮೇಲೆ ಕತ್ಲೆ ಮಾಡಿದ್ಮೇಲೆ ಅದನ್ನ ಬೆಳಕು ತೋರ್ತಾ ಇರೋರು ಯಾರು? ಅವರು ತಾನೆ. ಹಾ, ನೀವು ಅಲ್ಲಿ ಸ್ಥಾನದಿಂದ ಏನು ಬಿಂದಾರ ತರ್ಬೇಕು ಅನ್ನೋದು ಅರ್ವಾಗ್ಲಿಲ್ವೇನೋ? ಹ್ಮ್ ಏನ್ ತಂದ್ರಿ? ತಂಗೆಮ್ಮಂಗೆ ಏನ್ ಧರಿಸ್ತೀರಪ್ಪ? ತಂಗೆಮ್ಮನಲ್ಲಿ ಅವಳ ಮಾಂಗಲ್ಯ ಕೂಟ ಇಲ್ವೇನೋ?
ದೇವ್ರಿಗೂ ಧರಿಸಿದ್ದು ಮಾಂಗಲ್ಯ.
ಅಲ್ಲಪ್ಪ, ತಂಗೆಮ್ಮನ್ನ ಮಾಂಗಲ್ಯ ಕೂಟವ ಧರಿಸ್ತಾನೆ ಬಾಬಾ ಅಂದ್ರೆ ಕೆಳಕಿಳಿತಾ ಇದ್ದಾಳ?
ಅಲ್ಲ ಕಣ, ಆ ಕುಕ್ಕೆ ಧರ್ಸು ಅಂತನ ಕಣ, ಮಾಂಗಲ್ಯ ಇರೋ ಕುಕ್ಕೆನ ಧರ್ಸು ಇದ್ರ ಮೇಲೆ ಅಂತ, ಇದ್ರ ಮೇಲೆ.
ಹಿಂದಿಂದ ಯಾರು ನಡ್ಕೊ ಬರ್ತಿದ್ರು ಅದನ್ನ ನಡೀತಾನೆ ಬರೀ ಕಳ್ಸ್ತಲ್ಲಿ ಒಂಬಳಲ್ಲಿ ಜಲ್ಲರಿತಾವಳೆ ಹೊರ್ತು. ಏನಪ್ಪ ಹಿಂದೆ ಯಾವ ರೀತಿ ತಂಗೆಮ್ಮ ಮೆರಿತಿದ್ಲು?
ಅಲ್ಲ ಕಣವ, ಅವ್ರು ಹೇಳ್ತಾ ಇರೋದು ಅರಿವು ಮಾಡ್ಕೊ.
ಆ ಇದನ್ನ ಧರಿಸಿ ಅಂತ ಅವರು.
ನೀಡವ, ತಡೆವ ತಡೆವ, ನರಮಾನವ್ರಿಗೆ ಬೇಡ. ನಾನ್ ಬಂದಿದ್ದೀನಿ ಅಕ್ಕ, ನೀಡು. ಅಣ್ಣಯ್ಯ ಬಂದವನೆ, ಅವ್ರಿಗೆ ನೀಡ್ಬಿಟ್ಟು ಅದೇನ್ ನಿನ್ಗೆ ಇದ್ದ ಆಯ್ತದೆ ಆಮೇಲೆ ನಿಲ್ಲಿಸ್ತೀನಿ.
ನೋಡಪ್ಪ ನೋಡಪ್ಪ, ಇದು ತುಂಬಾ ವರ್ಷ ಆಗಿ ದಿಗ್ಬಂಧ ಆಗೋಗದೆ.
ಹೇಳು, ಹೇಳವ ಹೇಳವ. ಹಾ
ಇದು ಯಾವ್ದೇ ಕಾರಣಕ್ಕೂ ಮಕ್ಳ ಮೇಲೆ ಮೈ ತುಂಬಕ್ ಆಗಕ್ಕಿಲ್ಲ, ಆಯ್ತಾ?
ಹಾ ಹಾ ಹೇಳವ.
ಆ
ಶಿಶು ಮಗನ ಮೇಲೆ ತಡೆಯವ.
ಯಾ ಶಿಶು ಮಗನ ಮೇಲೆ ಅದು ಗೊತ್ತಾದೆ ಆಯ್ತಲ್ಲ, ಅವ್ರು ಮಾಡಿರೋ ತಪ್ಪಿಗೆ ಆ ಪರಿಹಾರ ಇಲ್ಲ.
ವಚನ. ಹಾ ಹೇಳವ, ಏನ್ ಪರಿ ಪರಿಹಾರ ಹೇಳವ. ಹೆಂಗವ ಅದು?
ನಾನು ಬೆಳಗ್ಗೆಲೂ ಇದೇ ಮಾತು ಹೇಳಿದ್ದು.
ಪರಿಹಾರ ಹೇಳ್ತಾನೆ ಹೆಂಗೆ ಅದು?
ಆ ಗೊತ್ತಾದೆ ಹೋಯ್ತಾದೆ.
ಹಾ ತಡೆಯವ, ಪರಿಹಾರ ಹೇಳ್ತಾನೆ ಹೆಂಗೆ ಅದು?
ಆ ಆಯ್ತಾ?
ಹಾ
ನಾನು ಇಲ್ಲಿ ಬಂದಾಗ ಅದು ಆಯ್ತಾ ಇಲ್ಲ.
ಏನವಾ?
ಏನು ಮಾತಾಡಕ್ ಆಯ್ತಲ್ಲ ಅಂತ ಇದ ತಪ್ಪು ಮಾಡಿರೋರು ಯಾರು? ಆ ಅನ್ಭವ್ಸಕ್ಕೆ ಅನ್ಭವ್ಸೆ ಏನಂತ ಹೇಳಿದ್ದು?
ನೀನು ದೇವ್ರಾಗಿದ್ಕೊಂಡು ಗೊತ್ತಿಲ್ಲ ಅಂದ್ರೆ ಅವ್ರಿಗೇನೆ ಗೊತ್ತಿಲ್ಲ, ನಿನ್ಗೂ ಗೊತ್ತಿಲ್ವಾ?
ಬಾ ಬಾ ಮಗ ಬಾ, ಬಾ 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 ಬಾ.
ಎಲ್ಲಾರ್ಗು ಹೇಳ್ಬೇಕು, ನಾನ್ ನೆಲೆ ಆಗಿದ್ದೀನಿ, ನಾನು ಇಂಥವ್ ಇದ್ದೀನಿ, ನಾನು ಇಲ್ಲ ಅಂತ ಹೇಳ್ಬೇಕು.
ಬಿಟ್ಬಿಟ್ಟು ಕುಣ್ಕೊಂಡು ಕುಣ್ಕೊಂಡ್ ಬರ್ತೀಯಲ್ಲ.
ಏಯ್, ಮುಚ್ಚು ಬಾಯ್.
ನಾವ್ ಬಾಯಿ ಮುಚ್ಕೊಂಡೆ ಕೇಳೋದು.
ಏನು ಹೇಳ್ತಾ ಇರೋದು ಕೇಳಿಸ್ಕೊಳ್ಳೆ.
ಏನ್ ಹೇಳ್ತಾವಳೆ?
ಕತ್ಲಾಯ್ತದೆ ನನಗೆ, ಏನು ಹೇಳಕ್ಕಾಯ್ತಲ್ಲ ಅಂತ ಹೇಳ್ತಾ ಇರೋದು. ಅದಕ್ಕೆ ಕಾರಣ ಯಾರು?
ಹೇಳಿದ್ ಗೊತ್ತಾಯ್ತು, ನನಗ್ ಗೊತ್ತಿಲ್ಲ ಅಂತ ಅವಳಲ್ಲ, ಅದನ್ನ ಹೇಳ್ಬೇಕು ತಾನೆ.
ಕಾರಣ ಯಾರು? ಇಲ್ಲಿ ಹೋಗಿದ್ರಲ್ಲ ಅವತ್ತು?
ಹಾ,
ಹಾ, ಏನ್ ಮಾಡು ಅಂತ ಹೇಳಿದ್ದು?
ನೆಲೆ ಮೂಲಸ್ಥಾನದಲ್ಲೇ ಮಾಡಿ ನೀವು ಅಲ್ಲೇಯ, ನಾನು ಒಪ್ಕೋತೀನಿ ಅಂತ ಅಂತ ಹೇಳಿತು ಹೇಳಿತು.
ಆ ಆ ಆಮೇಲೆ ಆ, ಆ, ಆಮೇಲೆ
ಆಗ ನಾವೇನಂದ್ರೆ ಹಬ್ಬ ಇದು ಮಾಡೋದು ಭಾಳ ದಿವಸ ಆಗೋದಲ್ಲ, ಜನಕ್ಕೆಲ್ಲ ಗೊತ್ತಾಗ್ಲಿ ಗೊತ್ತಾಗ್ಲಿ ಅಕ್ಕಿ ಬಳಲ್ಲೇ ಮಾಡ್ತೀವಿ ಅಂತ.
ಎಲ್ಗ್ ಹೋಗು ಅಂದಿತ್ತು? ಅದ ಬಿಡು, ಎಲ್ಗ್ ಹೋಗಿ ಕೇಳು ಅಂತ ಹೇಳಿತ್ತು.
ಹಾ
ಏನ್ ಮಾಡು ಅಂತ ಹೇಳಿತ್ತು ನಿಮ್ಗೆ?
ಅಲ್ಲಣ್ಣ, ಯಾರು ಕೇಳ್ಕೊಂಡಿರೋರು?
ಹೋಗಿದ್ರಲ್ಲ, ಹೋಗಿದ್ರಲ್ಲ ಇಷ್ಟ
ಕೇಳಿದ ಕಣವ,
ಅವ್ರು ನಿಮ್ ಜೊತೆ ಒಬ್ರೇ ನೀವು ಹೋಗಿದ್ದು.
ಜನ ಇಲ್ಲಿ.
ಇಲ್ಲ ಐದಾರು ಜನ ಏಳೆಂಟು ಜನ.
ಅರ್ಥ ಮಾಡ್ಕೋ, ಏಯ್, ಏಯ್, ಅರ್ಥ ಮಾಡ್ಕೋ.
ಹಾ ಏನಪ್ಪಾ ಅಲ್ಲೇ ಸುಮ್ಮನೆ ಬರಲಿ ಅಂತ ಬಾರಾ ನೀನು ಇದ್ದಲ್ಲ, ಹೇಳ
ಒಂದ್ ಹೇಳಿ
ಆ, ಆ?
ಹೇಳ ಹೇಳು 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 ಹೇಳು.
ಕತ್ಲಾಯ್ತದೆ ನನ್ಗೇನು ಹೇಳಕ್ ಆಯ್ತಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ. ಏನ್ ಮಾಡವ್ರೆ, ನಲ್ವತ್ತು ವರ್ಷದಿಂದ ನೀವು ಹಬ್ಬ ಮಾಡಿಲ್ಲ ಅಂತ ಇರೋದಕ್ಕೆ ಅದು ದಿಕ್ಕೊಂದಾಗಂಗ ಆಗದೆ. ಅದು ಯಾವ್ದೇ ಕಾರಣಕ್ಕೆ ಇಲ್ಲಿ ಗಂಟ ಬರ್ತಾರೆ, ಇಲ್ಲಿ ಈಚೆಗೆ ಹೇಳಕ್ ಆಯ್ತಾ ಇಲ್ಲ, ಬಾಯ್ ಕಟ್ಟಾಕಂಗ್ ಮಾಡವ್ರೆ.
ನಲ್ವತ್ತು ವರ್ಷದಿಂದ
ಸರಿಯಾ? ಆ ನೀನೇನೇ ಮಾಡಿದ್ರು ಅದು ಇಲ್ಲಿಂದ ಈಚೆಗೆ ಬರಕ್ ಆಗಲ್ಲ. ನಡೀರಿ.
ಈಗ ಈಗ ಮಾಡೋದು ನಾವು ಈಗ ಎಲ್ಲಿ ಮಾಡ್ಬೇಕು
ಆ? ನೀವ್ ಮಾಡಿರೋ ತಪ್ಪು.
ಸರಿ, ತೆಪ್ಪು ಮಾಡಿದೀವಿ ಇಲ್ಲ ಅಂತಲ್ಲ ತಾಯಿ, ಈಗ ತೆಪ್ಪ ಮಾಡಿದೀವಿ ಈಗ ತಾಯಿ.
ಆ? ಅವ್ವ ತಪ್ಪು ಆಗೈತೆ. ತಪ್ಪಾಗೈತೆ ಅವ್ರ್ದು.